ಒಂದೂರಲ್ಲಿ ಒಬ್ಬ ನಿವೃತ್ತ I A S ಅಧಿಕಾರಿ ತನ್ನ ಪರಿವಾರದೊಂದಿಗೆ ವಾಸ ಮಾಡುತ್ತಿದ್ದ. ಆತ ವಾಯುವಿಹಾರಕ್ಕೆ ಹೋದಾಗ ಎದುರಾಗುವ ಹಲ ಕೆಲವುಗಳ ಜನರನ್ನ ತುಚ್ಛವಾಗಿ ಅಹಂಕಾರ ಮತ್ತು ತಿರಸ್ಕಾರದ ನೋಟದಿಂದ ನೋಡುತ್ತಿದ್ದ. ಉದ್ಯಾನವನದಲ್ಲಿ ಒಬ್ಬನೇ ಕಲ್ಲು ಬೆಂಚಿನ ಮೇಲೆ ಕುಳಿತು ಸಮಯ ಕಳೆದು ಬರುತ್ತಿದ್ದ. ಅವನಿಗೆ ತಾನು ಉನ್ನತ ಪದವಿಯಲ್ಲಿ ಇದ್ದು ನಿವೃತ್ತಿ ಹೊಂದಿದ ಅಹಂಕಾರ ಇತ್ತು. ಯಾರೊಂದಿಗೆ ಬೆರೆಯದೆ, ಜನಸಂಪರ್ಕ ಇಲ್ಲದೆ ತನ್ನ ಅಹಂನಲ್ಲೇ ಕಾಲ ಕಳೆಯುತ್ತಿದ್ದ. ಹೀಗೇ ದಿನ ಕಳೆಯುತ್ತಿದ್ದಂತೆ ಒಮ್ಮೆ ಒಬ್ಬ ಹಿರಿಯರ ಪರಿಚಯ ಆಯಿತು. ಅವರು ಆ ಉದ್ಯಾನವನಕ್ಕೆ ಬರುವ ಹಲ ಕೆಲವರ ಸ್ನೇಹ ಬೆಳೆಸಿದ್ರು. ಕಿರು ನಕ್ಕು ವಿಶ್ ಮಾಡುತ್ತಿದ್ರು. ಕೆಲವರೊಂದಿಗೆ ಉಭಯ ಕುಶಲೋಪರಿ ಮಾತನಾಡ್ತಿದ್ರು. ಈ ವ್ಯಕ್ತಿ ಅವರನ್ನ ಪರಿಚಯಿಸಿಕೊಂಡ. ನಾನೊಬ್ಬ ನಿವೃತ್ತ I A S ಅಧಿಕಾರಿ ಎಂದು ತಾನು ಈಗಲೂ ಆ ಪದವಿಯಲ್ಲಿ ಇದ್ದೇನೆ ಎಂಬ ಗತ್ತಿನಿಂದ ಹೇಳಿಕೊಳ್ಳುವುದೇ ಆಯಿತು. ಅವನ ಮನಸ್ಥಿತಿ ಅರಿತು ಆ ಹಿರಿಯರೇ ಅವನ ಬಗ್ಗೆ ಅಯ್ಯೋ ಅನಿಸಿ ಸಮಾಧಾನ ಹೊಂದುತ್ತಿದ್ದರು. ಇದು ಬಹಳ ದಿನದಿಂದ ಹೀಗೆ ನಡೀತು. ಹಿರಿಯರಿಗೆ ಸದಾ ಅವನ ಅಹಂ ತುಂಬಿದ ಮಾತು ಕೇಳಿ ಬೇಸರ ಬರಲಾರಂಭಿಸಿತು. ಒಮ್ಮೆ ಉದ್ಯಾನವನದಲ್ಲಿ ಕಲ್ಲು ಬೆಂಚಿನ ಮೇಲೆ ಕುಳಿತಾಗ ಆ ವ್ಯಕ್ತಿ ಈ ಹಿರಿಯರೊಂದಿಗೆ ಪುನಃ ತನ್ನ ಪ್ರಭಾವ ಇತ್ಯಾದಿ ಕುರಿತು ಆಡತೊಡಗಿದ. ಅವರು ಸುಮ್ಮನೆ ಕೇಳುತ್ತಾ ತಮ್ಮ ಎದುರು ಬಂದು ಹೋಗುವ ಪರಿಚಯಸ್ಥರಿಗೆ ಕಿರುನಗೆ ಚೆಲ್ಲಿ ವಿಶ್ ಮಾಡುತ್ತಾ ಕುಳಿತಿದ್ರು. ಆದರೆ ಈ ಅಹಂಕಾರಿ ಮಾತ್ರ ಯಾರಿಗೂ ಕಣ್ಣೆತ್ತಿಯೂ ನೋಡುತ್ತಿರಲಿಲ್ಲ. ಬದಲಾಗಿ ಮುಖಕ್ಕೆ ಗಂಟು ಹಾಕಿ ಕೂರುತ್ತಿದ್ದ. ಇದನ್ನೆಲ್ಲ ನೋಡಿ ಹಿರಿಯರಿಗೆ ಆ ವ್ಯಕ್ತಿಗೆ ತಿಳಿ ಹೇಳಬೇಕೆನಿಸಿತು. ಅದಕ್ಕೆ ಅವರು ಅವನೊಂದಿಗೆ ಮಾತು ಶುರು ಮಾಡಿದರು. ಒಂದು ಮಾತು ಹೇಳಲಿಚ್ಛಿಸುವೆ. ನೀವು ಪ್ಯೂಜ ಫ್ಯೂಸ್ ಹಾರಿದ ಬಲ್ಬನ್ನ ನೋಡಿದ್ದೀರಾ? ಇಲ್ಲ. ಒಮ್ಮೆ ಫ್ಯೂಸ್ ಹಾರಿದ ನಂತರ ಯಾರು ಆ ಬಲ್ಬ್ ಯಾವ ಕಂಪನಿಯದಿತ್ತು, ಎಷ್ಟು ವ್ಯಾಟ್ನದಿತ್ತು, ಅದರ ಸಾಮರ್ಥ್ಯ ಹೇಗಿತ್ತು, ಅದು ಎಷ್ಟು ಪ್ರಕಾಶ ಬೀರ್ತಿತ್ತು ಎಂದು ನೋಡೋದಿಲ್ಲ. ನೇರವಾಗಿ ಎಸೆದು ಬಿಡ್ತಾರೆ. ನಿವೃತ್ತಿಯ ನಂತರ ನಮ್ಮ ಸ್ಥಿತಿಯು ಹಾಗೇ ಆಗಿರುತ್ತೆ. ನಾವು ಎಲ್ಲಿ ಕಾರ್ಯನಿರ್ವಹಿಸುತ್ತಿದ್ವೋ, ಯಾವ ಪದವಿಯಲ್ಲಿದ್ವೋ, ನಮ್ಮ ವರ್ಚಸ್ಸು ಹೇಗಿತ್ತು ಎಂಬುದು ಅರ್ಥಹೀನ. ನಾನಂತೂ ಈ ಸಮಾಜದಲ್ಲಿ ಇರ್ತಿದ್ದು ಬಹಳ ಕಾಲ ಆಯಿತು. ನಾನು ಕೂಡ ಒಬ್ಬ ಸಂಸದನಾಗಿ ಕೆಲಸ ನಿರ್ವಹಿಸಿರುವೆ. ಆದರೆ ಯಾರೊಂದಿಗೂ ಹೇಳಿಕೊಳ್ಳಲಿಲ್ಲ. ಅಲ್ಲಿ ನೋಡಿ, ನಮ್ಮ ಎದುರಿನ ಬೆಂಚಿನ ಮೇಲೆ ಕುಳಿತ ವ್ಯಕ್ತಿ, ಅವರು ನಿವೃತ್ತ ರೈಲ್ವೆ ಮುಖ್ಯ ವ್ಯವಸ್ಥಾಪಕರಾಗಿದ್ರು. ಇಲ್ಲಿ ನಮ್ಮೆದುರಿಗೆ ವಾಕ್ ಮಾಡಿಕೊಂಡು ಹೊರಟಿದಾರಲ್ಲ ವರ್ಮಾ ಎಂದು, ಅವರು ನಿವೃತ್ತ ಸೇನಾ ಬ್ರಿಗೇಡಿಯರ್. ಅಲ್ಲಿ ಕುಳಿತು ಪ್ರಾಣಾಯಾಮ ಮಾಡುತ್ತಿರುವರಲ್ಲ, ಅವರು ಇನ್ನೊಂದರಲ್ಲಿ ಚೀಫ್. ನಾವೆಲ್ಲ ಉನ್ನತ ಹುದ್ದೆಯಲ್ಲಿದ್ದು ನಿವೃತ್ತರಾದವರೇ. ಆದ್ರೂ ನಾವೆಲ್ಲ ಯಾರ ಮುಂದೆಯೂ ಇದರ ಬಗ್ಗೆ ಒಮ್ಮೆಯೂ ಪ್ರಸ್ತಾಪಿಸಲಿಲ್ಲ. ಕಾರಣ, ಫ್ಯೂಸ್ ಹಾರಿದ ಬಲ್ಬ್ಗಳು ಒಂದೇ ಲೆಕ್ಕದ್ದು. ಅದು ಐವತ್ತು ವ್ಯಾಟ್ನದ್ದಿರಲಿ, ಅದ್ ನೂರು ವ್ಯಾಟ್ನದ್ದಿರಲಿ, ಸಮಾಜಕ್ಕೆ ಬೆಳಕು ನೀಡದ ಅವುಗಳ ಬೆಲೆ ಶೂನ್ಯವೇ ಆಗಿದೆ. ನಿವೃತ್ತ I A S ಆ ಹಿರಿಯರ ಮಾತು ಏಕಾಗ್ರತೆಯಿಂದ ಕೇಳತೊಡಗಿದ್ದ. ಅವರು ಪುನಃ ತಮ್ಮ ಮಾತು ಮುಂದುವರಿಸುತ್ತಾ, ಜನ ತಮ್ಮ ಉನ್ನತ ಹುದ್ದೆಯ ಪ್ರಭಾವದಲ್ಲಿ ತಮ್ಮನ್ನು ಆಳವಾಗಿ ಸಿಲುಕಿಸಿಕೊಂಡಿರ್ತಾರೆ. ನಿವೃತ್ತಿಯ ನಂತರ ಅವರಿಗೆ ಆದ್ದರಿಂದ ಹೊರಬರುವ ಮನಸ್ಥಿತಿ ಉಂಟಾಗುತ್ತದೆ. ಅವರು ತಮ್ಮ ಮನೆಯ ಎದುರಿನ ಗೋಡೆಯ ಮೇಲೆ ನಾಮಫಲಕ ಬರೆಸುತ್ತಾರೆ, ನಿವೃತ್ತ I A S, ನಿವೃತ್ತ I P S, ನಿವೃತ್ತ P C P S I ಎಂದು. ಪದವಿಯಲ್ಲಿದ್ದಾಗಿನ ಬೆಲೆ ನಿವೃತ್ತಿಯ ನಂತರ ಇದಕ್ಕೆಲ್ಲಿಯದು? ನೀವೆಲ್ಲ ಪದವಿಯಲ್ಲಿದ್ದಾಗ ಸಮಾಜಕ್ಕೆ ಉತ್ತಮ ಸೇವೆ ಸಲ್ಲಿಸಿದರೆ ನಾಳೆ ನಿವೃತ್ತಿಯ ನಂತರವೂ ಸಮಾಜ ನಿಮಗೆ ಬೆಲೆ ಕೊಡುತ್ತೆ. ಇಲ್ದಿದ್ರೆ ಉನ್ನತ ಪದವಿಯ ಭ್ರಮೆ ನಮ್ಮನ್ನ ಬಿಟ್ಟೋಗೋದಿಲ್ಲ ಅಂತ ಹೇಳಿದ್ರು. ಆ ಮಾತುಗಳಿಂದ ನಿವೃತ್ತ I A S ಅಧಿಕಾರಿ ಕುಪಿತಗೊಂಡ್ರು. ಅಹಂಕಾರದ ಮದ ಇಳಿಯತೊಡಗಿತು. ಯಾವುದೋ ಸಂಕೋಚದಿಂದ ಆತನ ದೃಷ್ಟಿ ನೆಲಕ್ಕೆ ಬಾಗಿತು. ಅಷ್ಟಕ್ಕೆ ಬಿಡದೆ ಹಿರಿಯರು ಪುನಃ ಕೊನೆ ಮಾತು ಹೇಳಿದರು. ನನ್ನ ಮಾತುಗಳು ಕಹಿ ಅನಿಸಬಹುದು, ಆದರೆ ಈ ಮಾತುಗಳು ಅಂತ ಜನರ ಮುಖಕ್ಕೆ ಕನ್ನಡಿ ಹಿಡಿದ ಹಾಗಿದೆ. ದೊಡ್ಡ ಪದವಿಯಲ್ಲಿದ್ದವ ದೀನ ದುರ್ಬಲರ ಸಹಾಯಕ್ಕೆ ನ್ಯಾಯ ಒದಗಿಸುವ ಕೆಲಸ ಮಾಡಬೇಕು. ಅಧಿಕಾರದ ಮದದಲ್ಲಿ ಕಾಲ ಕಳೆದರೆ ನಾಳೆ ನಿವೃತ್ತಿಯ ನಂತರ ಅವನಿಗೆ ಯಾರೂ ಬೆಲೆ ಕೊಡರು ಎಂದು ಹೇಳಿ ತಮ್ಮ ಮಾತು ಮುಗಿಸಿ ಆತನ ಮುಖ ನೋಡಿದ್ರು.